ಕೊಣಾಜೆಯಲ್ಲಿ ನಡೆಯುವಂಥ ಒಂದು ಐತಿಹಾಸಿಕ ಕಾರ್ಯಕ್ರಮ, ನಾರಾಯಣ್ ಗುರು ಮತ್ತು ಗಾಂಧಿಯವರ ಶತಮಾನೋತ್ಸವದ ಸಂವಾದ ಕಾರ್ಯಕ್ರಮದಲ್ಲಿ ಒಂದು ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಗಳು ಬಂದು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ಶಿವಗಿರಿ ಮಠದ ಸ್ವಾಮೀಜಿಗಳು ಕೂಡ ಬರಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಈ ರಾಜ್ಯದ ಮಂತ್ರಿಗಳು ಹಾಗೂ ವಿವಿಧ ಗಣ್ಯಾತಿ ಗಣ್ಯ ವ್ಯಕ್ತಿಗಳು, ನಮ್ಮ ಪ್ರಧಾನ ಕಾರ್ಯದರ್ಶಿ, AICC ಪ್ರಧಾನ ಕಾರ್ಯದರ್ಶಿ KC Venugopal, ಅದೇ ರೀತಿ ಇನ್ನಿತರ ಅನೇಕ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಈ ಒಂದು ಕಾರ್ಯಕ್ರಮ ಬಹುಶಃ ಇತಿಹಾಸ ನಿರ್ಮಿಸುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸುಮಾರು 20,000 ಜನ ಸೇರುವಂಥ ಅಂದಾಜಿದೆ. ಎಲ್ಲ ಆಸನದ ವ್ಯವಸ್ಥೆ ಆಗ್ತಾ ಉಂಟು. ಅದೇ ರೀತಿ 25,000 ಜನರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಅದೇ ರೀತಿ ಬೇರೆ ಬೇರೆ ರೀತಿಯ ವ್ಯವಸ್ಥೆ ಕೂಡ ವಿವಿಧ ನಮ್ಮ ಸಮಿತಿಗಳಿಂದ ಆಗ್ತಾ ಉಂಟು. ಬಹುಶಃ ಈ ಒಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಇಡೀ ಊರಿಗೆ ಒಂದು ಹಬ್ಬ ವಾತಾವರಣವನ್ನು ಸೃಷ್ಟಿಸಿದೆ. ಅದೇ ರೀತಿ ಈ ಒಂದು ಕ್ರೀಡಾಂಗಣಕ್ಕೆ ಕೂಡ ಒಂದು ಶಾಶ್ವತವಾಗಿ ಗುರು-ಗಾಂಧಿ ಮೈದಾನ ಎಂಬ ಹೆಸರನ್ನು ಕೂಡ ಮುಂದೆ ಸರ್ಕಾರ ಮಾಡಲಿಕ್ಕಿದೆ. ನಾವು ಸಿಂಡಿಕೇಟ್ ಸಭೆಯಲ್ಲಿ ಕೂಡ ಅದನ್ನು ಪ್ರಸ್ತಾಪ ಮಾಡಿ ನಿರ್ಣಯವನ್ನು ಸರ್ಕಾರಕ್ಕೆ ಕಳಿಸಲಿಕ್ಕಿದ್ದೇವೆ. ಆದ್ದರಿಂದ ಇದೊಂದು ಮುಂದಿನ ಶತಮಾನ ಆಚರಣೆಯ ಮುಂದಿನ 100 ಶತಮಾನದ ಒಂದು ನೆನಪಿಗಾಗಿ ಕೂಡ ಈ ಒಂದು ಕಾರ್ಯಕ್ರಮ ಉಳಿಯಲಿದೆ ಎಂಬುದು ನನ್ನ ಅಭಿಮತ.
ಹಾಗೆಯೇ ಇಷ್ಟು ದೊಡ್ಡ ಜಾತ್ರೆ ಥರ ಒಂದು ಕಾರ್ಯಕ್ರಮ ಕೊನಾಜಿಯಲ್ಲಿ ನಡೆಯುತ್ತೆ ಅಂತ ನೀವು ಯಾವತ್ತಾದ್ರೂ ಅನ್ಕೊಂಡಿದ್ದೀರಾ?
ಇಲ್ಲ, ಇದು ಕನಮನಸ್ಸಲ್ಲಿ ನಾವು ಎನಿಸಿರಲಿಲ್ಲ. ಬಹುಶಃ ಇದು ಬ್ಯಾಂಗ್ಳೂರು ಅಥವಾ ಮೈಸೂರಲ್ಲಿ ಆಗುವಂಥ ಕಾರ್ಯಕ್ರಮ. ಬಹುಶಃ ಇಲ್ಲಿ ನಾರಾಯಣ ಗುರು ಅಧ್ಯಯನ ಪೀಠ ಇರುವುದರಿಂದ ಇದೊಂದು ಪ್ರಶಸ್ತವಾದಂಥ ಒಂದು ಸ್ಥಳ ಆಗಿರುವುದರಿಂದ ಮತ್ತು ವಿಶ್ವವಿದ್ಯಾನಿಲಯ ಕೂಡ ಇದಕ್ಕೆ ಸಹಕಾರ ಕೊಟ್ಟಿದ್ದರಿಂದ ಇದೆಲ್ಲ ಕಾರ್ಯಕ್ರಮ ಶಿವಗಿರಿ ಮಠದವರ ಒಂದು ಉಸ್ತುವಾರಿಯಲ್ಲಿ ನಡೆಯುವಂಥ ಕಾರ್ಯಕ್ರಮ ಇದಾಗಿದೆ.